Honnavara ತಾಲೂಕಿನ ಕರ್ಕಿ ಹೆಗಡೆ ಹಿತ್ತಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ತರಗತಿ ಆರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕರ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ ಶೇಟ್ ಕಾರ್ಯಕ್ರಮ ಉದ್ಘಾಟಿಸಿ ಮಕ್ಕಳು ಶಾಲೆಯಲ್ಲಿ ಉತ್ತಮವಾಗಿ ಶಿಕ್ಷಣ ಪಡೆದು ಕೀರ್ತಿವಂತರಾಗಿ ಎಂದು ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಕುಮಟಾ ಡಯಟ್ ಉಪ ಪ್ರಾಚಾರ್ಯರಾದ ಜಿಎಸ್ ಭಟ್ ಮಾತನಾಡಿ, ಕರ್ಕಿ ಗ್ರಾಮದ ಇತಿಹಾಸದಲ್ಲಿ ಇದು ಶುಭಗಳಿಗೆ. ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯಕ್ಕೆ ಹೊಂದಾಣಿಕೆ ಆಗಬೇಕೆಂದರೆ ಆಂಗ್ಲ ಮಾಧ್ಯಮ ಎನ್ನುವುದು ಅನಿವಾರ್ಯವಾಗಿದೆ. ಅದಕ್ಕಾಗಿ ಸರ್ಕಾರಿ ಆಂಗ್ಲ ಮಾಧ್ಯಮ ಜಾರಿಗೆ ತರುತ್ತಿದೆ. ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ಸರ್ಕಾರ ಎಲ್ಲಾ ರೀತಿಯ ಸೌಲಭ್ಯ ಒದಗಿಸಿದೆ. ಈ ಶಾಲೆಯಲ್ಲಿ ಶಿಕ್ಷಣ ಪ್ರೇಮಿಗಳ, ಊರ ನಾಗರಿಕರ ಸಹಕಾರ ಹಾಗೂ ಶಿಕ್ಷಕ ವೃಂದ, ಎಸ್ಡಿಎಂಸಿ ಪ್ರಯತ್ನದಿಂದ ಶಾಲೆ ಉತ್ತಮವಾಗಿ ಅಭಿವೃದ್ಧಿ ಹೊಂದುತ್ತಿದೆ ಎಂದು ಹೇಳಿದರು.
ಪ್ರಾರಂಭ ಆಗೋದು ಭಾಳ ಮುಖ್ಯ. ಪ್ರಾರಂಭ ಆದಮೇಲೆ ಸರ್ಕಾರ ಒಂದೊಂದೇ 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 ಸೌಲಭ್ಯಗಳೇನಾಗ್ತಾ ಹೋಗ್ತವೆ, ಕೊಡ್ತಾ ಹೋಗ್ತವೆ. ಹಾಗೆ ಶಾಲೆ ಏನಾಗ್ತದೆ ಅಂತಂದರೆ ಫುಲ್ಲಿ ಫ್ಲೆಡ್ಜ್ ಆಗಿ ಎಲ್ಲ ವ್ಯವಸ್ಥೆಗಳು ಕೂಡ ಸ ಇದರಿಂದ ಬರ್ತವೆ. ಈ ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದನೇ ಕ್ಲಾಸು, ಈ ಆರು ನೆತ್ತಿ ಮಕ್ ಆರು ಮಕ್ಕಳಿದ್ದಾರೆ. ಆರು ಮಕ್ಕಳು ಒಂದ್ಸಲ ಎದ್ನಿಲ್ಲಿ ನೋಡುವ, ಎಲ್ಲರಿಗೂ ಗೊತ್ತಾಗಲಿ ಈ ಆರು ಮಕ್ಕಳು ಯಾರು. ಒಂದನೇತಿಯವರು ಆರು ಜನ ಎದ್ದು ಒಳ್ಳೆ ರೀತಿಯಿಂದ ನಮ್ಮ ಹೆಗಡೆ ಶಾಲೆಯಲ್ಲಿ ತುಂಬ ಬದಲಾವಣೆಗಳಾಗಿದೆ. ತುಂಬ ಒಂದು ಶಿಕ್ಷಣಕ್ಕಾಗಿ ಎಲ್ಲರ ಪ್ರೋತ್ಸಾಹದಿಂದ ಈ ಶಾಲೆಯ ಶೈಕ್ಷಣಿಕ ಬದಲಾವಣೆ ಆಗುವುದನ್ನು ನಾವು ಕೂಡ ಗಮನಿಸಿದ್ದೇನೆ. ಯಾಕೆಂತಂದರೆ ನಮ್ಮೂರು ಕೂಡ ಇದೇ ಆಗೋದ್ರಿಂದ ನಮ್ಮ ಶಾಲೆ ಹೇಳುವಂಥದ್ದೊಂದು ಹೆಮ್ಮೆ ಯಾವಾಗಲೂ ಕೂಡ ಇದ್ದೇ ಇರ್ತದೆ. ಶಾಲೆ ನಮ್ಮ ಶಿಕ್ಷಕರ ಪ್ರಯತ್ನದಿಂದ, ಸಿ ಆರ್ ಪಿ ಅವರ ಮತ್ತು ನಮ್ಮ ಬಿ ಅವರ ಎಲ್ಲರ ಮಾರ್ಗದರ್ಶನದಲ್ಲಿ ಏನಾಗಿದೆ ಅಂತಂದರೆ ಒಂದು ಒಳ್ಳೆಯ ಒಂದು ಪ್ರಗತಿಯಲ್ಲಿ ಸಾಧ್ಯ. ವಿಶೇಷವಾಗಿ ಶಾಲೆ ಹೇಳೋದು ಯಾವಾಗ ಇದಾಗ್ತದೆ ಅಂದರೆ ಇದು ಒಂಥರ ಚಪ್ಪಾಳೆ ಇದ್ದಂಗೆ. ಈ ಜ ಈ ಒಂದು ಪಾಲಕರಿಗೆ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂದರೆ ಪಾಲಕರು ಮತ್ತು ನಮ್ಮ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳ ಸಹಕಾರ ಏನಾಗ್ತದೆ ಅಂತಂದರೆ ಶಾಲೆ ಬೇಕಾಗ್ತದೆ. ಎಲ್ಲ ಒಳ್ಳೆಯ ಒಂದು ಇದಿರ್ತದೆ, ಅವಾಗ ಚಪ್ಪಾಳೆ ದೊಡ್ಡ ಆಗ್ತದೆ. ಅದರ್ಥ ಎಂಥದ್ದು ಅಂತಂದರೆ ಪಾಲಕರ ಒಂದು ಬೇಡಿಕೆ, ಜನಪ್ರತಿನಿಧಿಗಳ ಸಹಕಾರ ಎರಡೂ ಒಳ್ಳೆದಿದ್ದಾಗ ಬಹುಶಃ ನನಗನ್ಸಿದ ಮಟ್ಟಿಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಿರ್ಬೋದು, ನಮ್ಮೆಲ್ಲ ಸದಸ್ಯರಿರ್ಬೋದು, ತುಂಬ ಒಂದು ಒಳ್ಳೆಯ ಒಂದು ಸಹಕಾರ ನಮ್ಮ ಸರ್ಕಾರಿ ಶಾಲೆಗಳಿಗೆ ನೀಡ್ತಾ ಇದ್ದಾರೆ. ಅವ್ರ ಸಹಕಾರ ಇದೇ ರೀತಿ ಮುಂದುವರಿಬೇಕು. ಮತ್ತೆ ನಮ್ಮ ಮಕ್ಕಳು.
ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಅವಧಾನಿ ಮಾತನಾಡಿ, ತಾಲೂಕಿಗೆ ಹದಿನೈದು ಆಂಗ್ಲ ಮಾಧ್ಯಮ ಶಾಲೆ ಆರಂಭಿಸಲು ಆದೇಶ ಬಂದಿತ್ತು. ಈ ಪೈಕಿ ಹೆಗಡೆ ಹಿತ್ತಲ ಶಾಲೆ ಸೇರಿದಂತೆ ಏಳು ಶಾಲೆಯಲ್ಲಿ ಮಾತ್ರ ಪ್ರಸಕ್ತ ವರ್ಷದಲ್ಲಿ ಆಂಗ್ಲ ಮಾಧ್ಯಮ ಆರಂಭವಾಗಿದೆ. ಆಂಗ್ಲ ಮಾಧ್ಯಮ ಶಾಲೆಯಿಂದ ಕನ್ನಡ ಮಾಧ್ಯಮ ಶಾಲೆಗಳ ಸಂಖ್ಯೆ ಕ್ಷೀಣಿಸುತ್ತಿತ್ತು. ದಶಕದ ಈಚೆಗೆ ತಾಲೂಕಿನಲ್ಲಿ ಇಪ್ಪತ್ಮೂರು ಸರ್ಕಾರಿ ಶಾಲೆ ಮುಚ್ಚಿದೆ. ಅದಕ್ಕಾಗಿ ಸರ್ಕಾರಿ ಶಾಲೆಯಲ್ಲಿಯೇ ಆಂಗ್ಲ ಮಾಧ್ಯಮ ಆರಂಭಿಸಿದೆ ಎಂದು ಹೇಳಿದರು.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಘನ ಕರ್ನಾಟಕ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ honnavara ತಾಲೂಕಿಗೆ ಸಂಬಂಧಪಟ್ಟಂತೆ ಹೇಳುವುದಾದರೆ ಹದಿನೈದು ಆಂಗ್ಲ ಮಾಧ್ಯಮ ದ್ವಿಭಾಷಾ ಶಾಲೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅನುಮತಿ ನೀಡಿತು. ಸ್ವಲ್ಪ ಈ ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು ಆದೇಶ ಬಂದು. ನನಗನ್ನಿಸ್ತದೆ ಬಹುಶಃ ಇದು ಏಪ್ರಿಲ್ ಮೇ ಅವಧಿಯ ಪೂರ್ವದಲ್ಲೇ ಏನಾದರೂ ಆಗಿದ್ರೆ ಈ ಉದ್ಘಾಟನಾ ಸಮಾರಂಭ ಇನ್ನೂ ಬೇಗ ಆಗ್ತಿತ್ತು. ಬಹುಶಃ ಮಕ್ಕಳ ಸಂಖ್ಯೆಯು ಕೂಡ ಇನ್ನೂ ಜಾಸ್ತಿ ಆಗಲಿಕ್ಕೆ ಕಾರಣ ಆಗ್ತಿತ್ತು. ಅದು ಪಾಲಿಸಿ ಮ್ಯಾಟರು. ಆದರೆ ತುಂಬ ಖುಷಿ ವಿಚಾರ ಅಂದರೆ ಈ ಹದಿನೈದು ಶಾಲೆಗಳ ಪೈಕಿ ಹೆಗಡೆ ಹಿತ್ತಲ ಶಾಲೆಯಲ್ಲಿ ಈ ವರ್ಷನೇ ಅದನ್ನು ಪ್ರಾರಂಭ ಮಾಡಬೇಕು ಅನ್ನುವಂತಹ ಹಠ ತೊಟ್ಟು ಈ ಮಾಡ್ತಾ ಇದ್ದಾರೆ. ನಮ್ಮ ಹರಿಶ್ಚಂದ್ರ ನಾಯ್ಕರವರು ಈಗಾಗಲೇ ಅದ್ರ ಬಗ್ಗೆ ಸಂಪರ್ಕ ಮಾಡಿದ್ರು. ಕೆಲವು ಶಾಲೆಗಳಲ್ಲಿ ತಾಂತ್ರಿಕ ತೊಂದರೆ ಅಥವಾ ಆಡಳಿತಾತ್ಮಕ ಇಲ್ಲ ಭೌತಿಕ ಸೌಲಭ್ಯಗಳ ತೊಂದರೆ ಕಾರಣದಿಂದಾಗಿ ಈ ವರ್ಷ ಮಾಡ್ತಾ ಇಲ್ಲ. honnavara ದ ಹದಿನೈದು ಶಾಲೆಗಳ ಪೈಕಿ ಈಗ ಏಳು ಶಾಲೆಗಳಲ್ಲಿ ಈ ವರ್ಷದಿಂದಲೇ ಇಂಗ್ಲಿಷ್ ಮಾಧ್ಯಮದ ಶಾಲೆ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಹೇಳಿದಂತೆಯೇ ಅನುಕೂಲವಂತ ಪಾಲಕರು.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಿನೋದ್ ನಾಯ್ಕ್ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಆರಂಭಿಸುವ ಮೂಲಕ ಸರ್ಕಾರ ಉತ್ತಮ ನಿರ್ಧಾರ ಕೈಗೊಂಡಿದೆ. ಇಂಗ್ಲಿಷ್ ಭಾಷೆ ಎಂಬ ಭಯವನ್ನು ಹೋಗಲಾಡಿಸಲು ಇದು ಸಹಕಾರಿಯಾಗಲಿದೆ. ಮಕ್ಕಳು ಈ ಸೌಲಭ್ಯ ಸದುಪಯೋಗಪಡಿಸಿಕೊಳ್ಳಲಿ ಎಂದರು. ಶಾಲೆಗೆ ಅತಿಥಿ ಶಿಕ್ಷಕರ ನೇಮಕವಾಗಲು ಪ್ರಸ್ತಾವನೆ ಸಲ್ಲಿಸಿ ಎಂದು ಬಿಇಒ ಅವರಲ್ಲಿ ವಿನಂತಿಸಿದರು.
ನನ್ನ ಮಗ, ನನ್ನ ಮಗಳು ಇಂಗ್ಲೀಷಲ್ಲಿ ಮಾತಾಡಬೇಕು, ಮುಂದೆ ಒಳ್ಳೆ ಉದ್ಯೋಗ ಆರಿಸ್ಬೇಕು, I A S ಆಗಬೇಕು, ಕೆ ಎಸ್ ಆಗಬೇಕು ಅನ್ನೋ ಕನ್ಸು ಕಂಡಿರ್ತಾರೆ. ಆದರೆ ಭಾಷೆಯಿಂದ ಇಂಗ್ಲೀಷ್ ಅನ್ನೋ ಒಂದು ಬ ನಮ್ಮ ತಲೆಯಲ್ಲಿ ಹೊಕ್ಕಿರ್ತದೆ ಇಂಗ್ಲೀಷ್ ಕಷ್ಟ ಅನ್ನೋದು. ಆ ಒಂದು ಇದರಿಂದ ನಾವು ಹಿಂಜರಿತಾ ಇದ್ದೇವೆ. ಆದರೆ ಅದನ್ನು ಅರಿತ ಸರ್ಕಾರ ಈ ಒಂದು ಒಂದನೇ ಕ್ಲಾಸ್ನಿಂದಲೇ ಇಂಗ್ಲೀಷನ್ನು ಕಲಿಸಲಿಕ್ಕೆ ಆರಂಭ ಮಾಡಿದೆ. ಇದು ನಿಜವಾಗ್ಲೂ ಹೆಮ್ಮೆ ವಿಷಯ. ನಾವು ಕನ್ನಡವನ್ನು ಪ್ರೀತಿಸಬೇಕು, ಆದರೆ ಬೇರೆ ಭಾಷೆಯನ್ನು ಗೌರವಿಸಬೇಕು. ಯಾಕೆಂದ್ರೆ ಅದು ನಮ್ಮ ಮಾತೃಭಾಷೆ. ಆ ಭಾಷೆಯನ್ನ ಕಲ್ತ್ಕೊಂಡು ಇಂಗ್ಲೀಷನ್ನು ಕಲಿಬೇಕು. ಈಗ ಉಳಿದ ಮಕ್ಕಳಿಗೂ ಸಹ ಈ ಕೆಲವೊಂದು ಸಮಯದಲ್ಲಿ ಇಂಗ್ಲಿಷನ್ನ ಕಲಿಸ್ಲಿಕ್ಕೆ ತಾವು ಮಾಡಬೇಕಾಗ್ತದೆ.
ಇದೆ, ಮಾಡ್ತಾ ಇದ್ದೇವೆ ಸರ್, ಈಗ ಮಾಡ್ತಾ ಇದ್ದೇವೆ.
ಹೌದು, ಯಾಕೆಂದ್ರೆ ಸರ್ಕಾರದ ಮತ್ತೆ ನಾನೀಗ ಬಂದಾಗ ನಾನು ಏನಂತಂದ್ರೆ, ಗೌರವ ಶಿಕ್ಷಕರನ್ನ ಇಂಗ್ಲಿಷ್ಗಂತ ತಗೊಳ್ಳೋದಲ್ಲ ಸರ್. ಲಾಸ್ಟ್ ಟೈಮ್ ಗೌರವ ಶಿಕ್ಷಕರನ್ನ ಇಲ್ಲ ನೇಮಕ ಮಾಡಿದ್ರು ಹರಿಶ್ಚಂದ್ರ ನಾಯ್ಕರೇ. ಲಾಸ್ಟ್ ಟೈಮ್ ಗೌರವ ಶಿಕ್ಷಕ ಒಬ್ಬರು ಬಂದಿದ್ದಲ್ಲ ಎರಡು ವರ್ಷ ಹಿಂದೆ, ಅದನ್ನ ಇಲ್ಲಿ ಕಂಟಿನ್ಯೂ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಕಂಟಿನ್ಯೂ ಮಾಡಿದಾಗ ಇವರನ್ನ ತಗೊಳ್ಳಿ ಅಂತ ನನ್ನ ಇದು. ಮಕ್ಕಳು ಎಷ್ಟಿದ್ದಾರೆ ಸರ್?
ಎಪ್ಪತ್ನಾಲ್ಕು ಇದ್ದಾರೆ.
ಎಪ್ಪತ್ನಾಲ್ಕು ಇದ್ದಾರೆ. ಎಷ್ಟು ಜನಕ್ಕೆ ಎಷ್ಟು ಆಗ್ಬೇಕಾಗ್ತದೆ? ಟೀಚರ್ಸ್ ಏನು ಶಾರ್ಟೇಜ್ ಇದೆಯಾ?
ಬೇಕು ಸರ್.
ಅಲ್ಲ ಅಲ್ಲ, ಗೌರವ ಶಿಕ್ಷಕರು ಶಾರ್ಟೇಜ್ ಇದೆಯಾ ಅಂತ ನಾ ಕೇಳೋದು.
ಅತಿಥಿ
ಅತಿಥಿ ಸರ್, ಹೌದು,
ಸ್ಯಾಂಕ್ಷನ್ ಪೋಸ್ಟ್ ನಾಲ್ಕು.
Correct. Sanction post post sir sir ಒಂದು ಪ್ರಪೋಸಲ್ ಮಾಡ್ಲಿಕ್ಕೆ ಆಗೋದಿಲ್ವ ಅಂತ. ಅದಕ್ಕೆ ಗೌರವ ಶಿಕ್ಷಕ.
ಗ್ರಾಮ ಪಂಚಾಯಿತಿ ಸದಸ್ಯ ಹರಿಶ್ಚಂದ್ರ ನಾಯ್ಕ್ ಮಾತನಾಡಿ, ಈ ಶಾಲೆ ನಿರ್ಮಾಣವಾಗಲು ಸ್ಥಳದಾನ ಮಾಡಿದ ಹಿರಿಯರಾದ ವೆಂಕಟಪ್ಪ ನಾಯ್ಕ್, ರಾಮಪ್ಪ ನಾಯ್ಕ್ ಅವರ ಸ್ಮರಿಸಲೇಬೇಕು. ಇಲ್ಲಿ ಯಾರೂ ಆರ್ಥಿಕ ಸ್ಥಿತಿವಂತರಲ್ಲ, ಆದರೂ ಸಹ ಶಾಲೆ ಅಭಿವೃದ್ಧಿಗೆ ಊರಿನ ಎಲ್ಲರೂ ಕೈ ಜೋಡಿಸಿದ್ದಾರೆ. ಕರ್ಕಿ ಸೇತುವೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಗಬೇಕಿದೆ. ಅದರ ಸಲುವಾಗಿಯೂ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋರಾಡಬೇಕಿದೆ ಎಂದರು.
ನಮ್ಮ ರಾಮಪ್ಪ ನಾಯಕ ಮತ್ತು ವೆಂಕಟಪ್ಪ ನಾಯಕ ಅವರು ತಮ್ಮ ಒಂದು ಸ್ವಂತ ಆಸ್ತಿನಲ್ಲಿ, ಇಲ್ಲಿ ನಮ್ಗೆ ಏನಾಗಿತ್ತು ಸರ, ಇಲ್ಲಿನ ಪರಿಸ್ಥಿತಿ ತಮಗೂ ಗೊತ್ತಿದೆ. ನಾವು ಶಾಲೆಗೆ ಹೋಗುವಾಗ ಕರ್ಕಿಗೆ ಹೋಗ್ಬೇಕು ಅಂತಂದ್ರೆ ಎರಡು ಮೂರು ಹಳ್ಳ ಕೊಳ್ಳಗಳ ದಾಟಿ ಕರ್ಕಿ ಶಾಲೆ ಹೈವೇ ದಾಟಿ ಹೋಗ್ಬೇಕು. ಈ ಕಡೆ ಹೋಗ್ಬೇಕು ತೊಪ್ಪಲ್ಕೆರೆಗೆ ಅಂತಂದ್ರೂ ಕೂಡ ಯಾವುದೇ ರಸ್ತೆ ಇರಲಿಲ್ಲ, ಏನೂ ಇರಲಿಲ್ಲ. ಅಂತ ಸಂದಿಗ್ಧ ಸ್ಥಿತಿನಲ್ಲಿ ಮೂರ್ನಾಲ್ಕು ಹಳ್ಳ ಕೊಳ್ಳಗಳನ್ನು ದಾಟಿ ಶಾಲೆಗೆ ಹೋಗ್ಬೇಕು. ಆ ಪರಿಸ್ಥಿತಿನಲ್ಲಿ ಶಾಲೆಗೆ ಹೋಗೋರೇ ಕಮ್ಮಿ. ಅದನ್ನ ಅರಿತಂತ ಅಂದಿನ ಆ ಏನು ಹೆಚ್ಚಿನ ಶಿಕ್ಷಣ ಆಸಕ್ತಿ ಇರುವಂಥ ರಾಮಪ್ಪ ನಾಯಕರು ಮುತುವರ್ಜಿಯನ್ನು ವಹಿಸಿ ತಮ್ಮ ಸ್ವಂತ ಜಾಗದಲ್ಲಿ ಒಂದೂವರೆ ಗುಂಟೆ, ನಾರಾಯಣ ನಾಯಕರು ಮನವೊಲಿಸಿ ಅವ್ರ ಜೊತೆ ಸೇರಿಸ್ಕೊಂಡು ಅವ್ರದ್ದು ಒಂದೂವರೆ ಗುಂಟೆ ಜಾಗ ಕೊಟ್ಟು ಈ ಶಾಲೆಯನ್ನು ಪ್ರಾರಂಭ ಮಾಡಿ ಅವರ ಆವತ್ತಿನ ಆಸಕ್ತಿನೇ ಇವತ್ತು ಈ ಒಂದು ಮಟ್ಟಕ್ಕೆ ನಮ್ಮ ಶಾಲೆ ಬೆಳೆದು ಬರೋದಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನು ನಾನು ಇಲ್ಲಿ ಸ್ಮರಣೆ ಮಾಡ್ತೇನೆ. ಅದರ ಜೊತೆ ಸ್ಥಳೀಯ ದೇವರು ಗರಡಿ ಜಟಕೇಶ್ವರ ಮತ್ತು ಇಡಗುಂಜಿ ಮಹಾಗಣಪತಿ ಆಶೀರ್ವಾದ. ಯಾಕೆಂದ್ರೆ ಈಗಾಗಲೇ ವಿನೋದ್ ನಾಯಕರು ಹೇಳಿದ್ರು ಮಾತಾಡುವಾಗ, ಇಲ್ಲಿ ಎಲ್ಲ ಏನಿದ್ರು ಇಲ್ಲಿ ಯಾವುದೇ ಆರ್ಥಿಕ ಸ್ಥಿತಿಯಲ್ಲಿ ಸ್ಥಿತಿವಂತರಲ್ಲ ನಮ್ಮೂರಲ್ಲಿ ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲರೂ ಕಷ್ಟದಲ್ಲಿರುವಂಥವ್ರು. ಅಂಥ ಸಂದರ್ಭದಲ್ಲಿ ಕೂಡ ಈ ಶಾಲೆಯ ಒಂದು ವ್ಯವಸ್ಥೆ ಬೆಳವಣಿಗೆ ಆಗಬೇಕಾದ್ರೆ ಈ ಹಿಂದೆ ಆದಂಥ ಏನು ಮಂಜುನಾಥ್ ನಾಯಕರು ಇರ್ಬೋದು, ಕಲ್ಪನಾ ನಾಯಕರು ಇರ್ಬೋದು, ಅದೇ ರೀತಿ ಅದು ಆಗೋದಂಥ ಹಲವಾರು ಜನ ಎಸ್ ಡಿ ಎಂ ಸಿ ಇರ್ಬೋದು, ಎಲ್ಲರ ಆಶಯ ಏನು, ನಮಗೆ ಶಿಕ್ಷಣದ ಕೊರತೆ ಆಗಬಾರ್ದು, ನಾವಂತೂ ಕಲೀಲಿಲ್ಲ, ಕಲಿಯುವವರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು, ಏನಾದರೂ ಸಾಧನೆ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಒತ್ತಾಸೆ ಆಗಿತ್ತು. ಅದೇ ರೀತಿಯಿಂದ ನಾವೆಲ್ಲರೂ ಒಟ್ಟಾಗಿ ಈ ಶಾಲೆಗೆ ಮುಂದಿನ ದಿನದಲ್ಲಿ ಅಲ್ಲೇನೋ ಜಾಗ ಕೊಟ್ಬಿಟ್ರು, ಉಳಿದಂತೆ ಜಾಗ ಇರಲಿಲ್ಲ.
ಇನ್ನೇ
ನಾವೇ ಒಂದು ನಾಲ್ಕಾರು ಜನ ಒಂದು ಟೀಮ್ ಕಟ್ಕೊಂಡು ನಮ್ಮ ಯುವಕ ಸಂಘ ಒಂದಿತ್ತು, ಆ ಸಂಘದ ಇದರಲ್ಲಿ ಇದು ಇದಿಷ್ಟು ಜಾಗನ ಖರೀದಿ ಮಾಡಿದ್ವಿ ನಾವು. ಈ ಕಟ್ಟಡ ತೆಗೆದುಕೊಳ್ಳೋದ್ರ ಮೂಲಕ, ಆ ಅಂಗನವಾಡಿ ಕಟ್ಟಡ ಕಟ್ಟೋದ್ರ ಮೂಲಕ ಅದರಲ್ಲಿ ಸ್ವಲ್ಪ ಹಣ ಕ್ರೋಢೀಕರಣ ಮಾಡಿ ಈ ಶಾಲೆಗೆ ಜಾಗವನ್ನು ಖರೀದಿ ಆ ಟೈಮಲ್ಲಿ ಮತ್ತೆ ಪುನಃ ನಾವು ಇದೇ ಶಿಕ್ಷಣದ ಅನುಕೂಲ ವ್ಯವಸ್ಥೆ ಹೆಚ್ಚಾಗಬೇಕು, ನಮ್ಮಲ್ಲಿ ಮಕ್ಕಳು ಇಲ್ಲೇ ಕಲಿಬೇಕು. ಆಚೆಗೆ ಹೋಗ್ಬೇಕಂದ್ರೆ ಹೈವೇ ದಾಟ ಹೋಗ್ಬೇಕು ನಾವು, ಬಹಳ ಕಷ್ಟ. ಸಣ್ಣ ಮಕ್ಕಳು ಇರ್ತಾರೆ, ತಂದೆ ತಾಯಿಗೆ ಅಳುಕು ಆತಂಕ, ಒಬ್ಬರನ್ನೇ ಕಳ್ಸೋಕ್ಕಾಗೋದಿಲ್ಲ. ಇಲ್ಲಿ ಯಾರು ಈಗ ಸೀದಾ ಬಂದ್ಬಿಡ್ಬೋದು, ಯಾಕಂದ್ರೆ ಇಲ್ಲಿ.
ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ್ ನಾಯ್ಕ್, ಕಮಲಾಕರ್ ಮುಕ್ರಿ, ಎಸ್ಡಿಎಂಸಿ ಅಧ್ಯಕ್ಷೆ ವೀಣಾ ನಾಯ್ಕ್, ಸುಮತಿ ನಾಯ್ಕ್, ರಮೇಶ್ ನಾಯ್ಕ್, ಶಾಲಾ ಮುಖ್ಯಾಧ್ಯಾಪಕ ಆರ್ ಕೆ ಮುಕ್ರಿ, ಶ್ರೀನಿವಾಸ್ ಶೇಟ್ ಮತ್ತಿತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯಕ್, Nudisiri news, Honnavar.